ಸಿರಿಭೂವಲಯ ನಮಃ. ಏಕ ದ್ವೀತಿ ಚತುರ ಭಂಗ, ಆ ಕಡೆ ಐದಾರು ಭಂಗ, ಚೌಕಿಯೊಳಗೆ ಏಳೆಂಟು ಭಂಗ, ಸಾಕು ಭಾಷೆ 718. ಪರ್ಮ್ಯುಟೇಷನ್ ಕಾಂಬಿನೇಷನ್ 1 2 3 4 7 8 ಮಾಡಿದಾಗ ಒಟ್ಟು 718 ಭಾಷೆಗಳು ಹೊರಹೊಮ್ಮುವವು ಎಂದು ಅರ್ಥ. ತುಳಿಯುವುದಾದಿ ಅಂತ್ಯ ಅದರಳ್ಳಕ್ಷರಗಳ ಬಳಿಸಾರುವುದಾಗೆಲ್ಲ ಭಾಷೆ, ಬಳಿಸಾರದ ಕ್ಷುಲ್ಲಕದ 700ರ ಭಾಷೆ ಬಳಸಿರಿ ಮಹಾ 18ಂ. ಮಹಾಭಾಷೆಗಳು 18, ಕ್ಷುಲ್ಲಕ ಭಾಷೆಗಳು 700, ಅವೆಲ್ಲವೂ ಸೇರಿ 718 ಭಾಷೆಗಳಾಗುವವು. ಅವು ಆದಿ ಅಂತ್ಯ ಅಕ್ಷರಗಳ ಬಳಿ ಸಾರಿ ಆಗೆಲ್ಲ ಭಾಷೆಗಳು ಹೊರಹೊಮ್ಮುವವು. ಇದು ಸಿರಿಭೂವಲಯದ unified code and decoding system ಎಂದು ಅರ್ಥ ಮಾಡಿಕೊಳ್ಳೋಣ.